ಅವ್ರೇನು ಹೇಳ್ತಾರೆ, ಛಲವಾದಿ ಯಾರು ಇದಾರಲ್ಲ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಛಲವಾದಿ
ಹ್ಮ್ ಹ್ಮ್
ಮಗ, ಉಡುಪಿ ಸ್ವಾಮಿಗಳ ಸಂವಿಧಾನ ಬದಲಾಯಿಸು ಅಂತ ಹೇಳಿದ್ರಲ್ಲ ಮಗ, ಏನ್ ಹೇಳ್ತೀಯಪ್ಪ? ಉಡುಪಿ ಮಠದ ಎದುರುಗಡೆ ಹೋಗಿ ಧರ್ಣ ಮಾಡ್ತಿರೋ, ಇದೇ ನಿಮ್ಗೆ ಆ ಶಕ್ತಿ? ಚಂದ್ರಶೇಖರ್ ಸ್ವಾಮೀಜಿ ಅವರೇ, ನೀವು ವಿದ್ಯಾವಂತರು, ಕೈ ಮುಗಿದು ನಿಮಗೂ ಗೌರವ ಕೊಡ್ತೀನಿ. ನೀವೊಂದು ಪೀಠದಲ್ಲಿ ಕೂತಿದ್ದೀರಿ, ನಾವು ಮಠದಾಗಿದ್ದಂಥವ್ರು.
Sir camera. ಹ್ಮ್
ಯಾವುದೇ ಸ್ವಾಮಿ ಎಂಥದೇ ಹೇಳಿಕೆ ಕೊಟ್ಟರು ಆ ಸ್ವಾಮಿ ವಿರುದ್ಧ ಎಂದೂ ಆ ಪೀಠಕ್ಕೆ ಧಕ್ಕೆ ಬರ್ತಕ್ಕಂಥ ಮಾತು ನನ್ನ ಜೀವನದಲ್ಲಿ ಆಡಿಲ್ಲ, ಮುಂದೆ ಆಡೋದು ಇಲ್ಲ. ಚಂದ್ರಶೇಖರ್ ಸ್ವಾಮೀಜಿಯವರೇ, ಈ ದೇವೇಗೌಡರು ತೊಂಬತ್ತೈದರಲ್ಲಿ ರಾಮನಗರಕ್ಕೆ ನಿಂತಾಗ ನಲ್ವತ್ತು ಪರ್ಸೆಂಟೇ ಒಕ್ಕಲಿಗರು ಓಟ್ ಬಂದಿದ್ದು. ಮೂವತ್ತೆರಡು ಸಾವಿರ ಜನ ಸಾಬ್ರು ದೇವೇಗೌಡರು ಓಟ್ ಕೊಟ್ಟ ಮೇಲೆ ಒಂಬತ್ತು ಸಾವಿರ ಗೆದ್ದರು. ನಮಗೆ ಶಾಂತಿಯುತವಾಗಿ ಗೌರವಯುತವಾಗಿ ಮರ್ಯಾದೆಯಾಗಿ ಬದುಕಕ್ಕೆ ಬಿಡಿ ಅಂತ ಇದ್ದೀವಿ. ಆ ಬದುಕಿಗೂ ನೀವು ಬದುಕಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ, ಅಂದರೆ ಹುಲಿ ಹೊಡಿಬೇಕಾದ್ರೆ ಕುರಿ ಕಟ್ತಾರೆ. ಬಿ ಜೆ ಪಿಯವರು ಇಷ್ಟು ದಿವಸ ನಮ್ಮನ್ನು ತೋರ್ಸೇನೆ ಓಟ್ ಪಡ್ಕೊಂಡಿದ್ದು ಮುಂಡೆ ಬಾಬು. ನಾವಿಲ್ಲ ಅಂದರೆ ಬಿ ಜೆ ಪಿ ಇಲ್ಲ.
ಹ್ಮ್
ಚಂದ್ರಶೇಖರ್ ಸ್ವಾಮೀಜಿಯವರೇ, ಮಹಾಬುದ್ಧಿಯವರೇ, ಸಾವಿರಿಗೆ ಓಟ್ ಇಲ್ಲ ಅಂದ್ರೆ ಮುಗೀತು, ಅವತ್ತೇ ಬಿ ಜೆ ಪಿ ಫಿನಿಶು. ಯಾರ ವಿರುದ್ಧ ಹೇಳ್ಯಾರವರು? ಅವಾಗ ಗೋತ್ರದ ಮೇಲೆ ನಡೆಯುತ್ತೆ ಎಲೆಕ್ಷನ್ನು.
ಹ್ಮ್
ಅವಾಗ ಬರೋ ದಾಸ್ ಒಕ್ಲಿಗರು, ಗಂಗಡ್ಕಾರ ಒಕ್ಲಿಗರು, ಮರ್ಸ್ ಒಕ್ಲಿಗರು, ಲಿಂಗಾಯತರು, ಸಾದರು, ಬಣಜಿ, ಇದು ಆವಾಗ ಶುರು ಆಗುತ್ತೆ. ನಾವಿರೋದ್ರಿಂದಲೇ ನಿಮಗೆ ಗೌರವ. ನಿಮ್ಮ ಕೈಯಲ್ಲಿ ಕೇಂದ್ರ ಸರ್ಕಾರ ಇದೆ, ಮಾಡಿ ಸಿ ಬಿ I enquiry. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಬಜಾರಲ್ಲಿ ಈ ಓಟ್ ಸಿಗತ್ತೆ ಇದರಿಂದ ನಿಮಗೆ ಸಿಗಲ್ಲ. ಶಿಗ್ಗಾವಿಯಲ್ಲಿ ಇದು ಹೇಳೇ ಹಾಳಾಗಾದ್ರಿ ನೀವು. ಶಿಗ್ಗಾವಿಯಲ್ಲಿ ಇದನ್ನು ಹೇಳೇ ಹಾಳಾದ್ರಿ.
ಹ್ಮ್
ರೈತರು ಉಗಿದು ಕಳಿಸಿದ್ರು ನಿಮಗೆ. ಈ ಕಾಂಗ್ರೆಸ್ನವ್ರಿಗೆ ಸರಿಯಾಗಿ ಹೇಳಂಗೆ ಇನ್ನೂ ಹೇಳಿರ್ತಿದ್ರೆ ಐವತ್ತು ಸಾವಿರದಿಂದ ಗೆದ್ದಿರೋರಲ್ಲಿ. ಇದೇ ವಿಷಯಕ್ಕೆ
ಹ್ಮ್
ಹೋರಾಟ ನಡೀತಿರೋದು ಇದೇ ಫಸ್ಟು.
ಹ್ಮ್
ವಿಷಯ ಏನು? ರೈತರ ಭೂಮಿ ರೈತರಿಗೆ ಸೇರಿದ್ದು, ಯಾರಿಗೆ ಪಾಣಿ ಇದೆ ಅವನೇ ಅದರ ಮಾಲೀಕ.
ಹ್ಮ್ ಹ್ಮ್
ಇದನ್ನೆಲ್ಲರೂ ಸ್ಪಷ್ಟಪಡಿಸಿದ್ದಾರೆ. ಮತ್ತು ಹೋರಾಟ ಯಾವುದಕ್ಕೆ?
ಹ್ಮ್
ಹೋರಾಟ ಯಾವುದಕ್ಕೆ ಅಂತ ಯಾರಾದರೂ ರೈತರು ಇವ್ರ ಮನೆಗೆ ಹೋಗಿ ನಮ್ಮ ಜಮೀನು ಹೋಯ್ತು ಅಂತ ಹೇಳಿದ್ರೆ ನೋಟಿಸ್ ಕೊಟ್ಟರು.
ಹ್ಮ್
ಬಿ ಜೆ ಪಿ ಇದ್ದಾಗ ಮೂರು ಸಾವಿರ ಜನಕ್ಕೆ ನೋಟಿಸ್ ಕೊಟ್ಟರೆ ಮುಂಡೆವ ನೀವು. ಸಿದ್ದರಾಮಯ್ಯ ಕೊಟ್ಟಿರೋದು ಏಳ್ನೂರು ನೋಟಿಸ್, ಎಂಟುನೂರು ನೋಟಿಸ್ ಅಷ್ಟೇ.
ಬಿ ಜೆ ಪಿಯವರಿದ್ದಾಗ ಮೂರು ಸಾವಿರ ನೋಟಿಸ್ ಕೊಟ್ಟರು. ಯಾರು ಕೊಟ್ಟರು? ಅಧಿಕಾರಿಗಳು ಕೊಟ್ಟರು.
ಹ್ಮ್.
ಆವಾಗ ಬಿ ಜೆ ಪಿಯವರು ಇದನ್ನು ಚಂದ್ರಶೇಖರ್ ಸ್ವಾಮಿಗಳು ಎತ್ತಬಾರ್ದಾಗಿತ್ತು. ಇದು ಯಾವ ಚಂದ್ರಶೇಖರ್ ಸ್ವಾಮೀಜಿ ದೇವೇಗೌಡರು ಇವತ್ತು ಅವರನ್ನ ಮಠ ಮಾಡಿದರು. ದೇವೇಗೌಡರು ಖಾಸ ಮಠ, ಪರಮ ಪೂಜ್ಯ ದೊಡ್ಡ ಸ್ವಾಮಿಗಳ ವಿರುದ್ಧ ಹೋರಾಟ ಮಾಡಿ.
ಹೌದು.
ಚಂದ್ರಶೇಖರ್ ಸ್ವಾಮೀಜಿಯವರೇ, ನೀವು ವಿದ್ಯಾವಂತರು, ಕೈ ಮುಗಿದು ನಿಮಗೂ ಗೌರವ ಕೊಡ್ತೀನಿ. ನೀವೊಂದು ಪೀಠದಲ್ಲಿ ಕೂತಿದ್ದೀರಿ, ನಾವು ಮಠದಾಗಿದ್ದಂಥವ್ರು.
Sir camera. ಹ್ಮ್.
ಯಾವುದೇ ಸ್ವಾಮಿ ಎಂಥದೇ ಹೇಳಿಕೆ ಕೊಟ್ಟರು ಆ ಸ್ವಾಮಿ ವಿರುದ್ಧ ಎಂದೂ ಆ ಪೀಠಕ್ಕೆ ಧಕ್ಕೆ ಬರ್ತಕ್ಕಂಥ ಮಾತು ನನ್ನ ಜೀವನದಲ್ಲಿ ಆಡಿಲ್ಲ, ಮುಂದೆ ಆಡೋದು ಇಲ್ಲ. ಚಂದ್ರಶೇಖರ್ ಸ್ವಾಮೀಜಿಯವರೇ, ಈ ದೇವೇಗೌಡರು ತೊಂಬತ್ತೈದರಲ್ಲಿ ರಾಮನಗರಕ್ಕೆ ನಿಂತಾಗ ನಲವತ್ತು ಪರ್ಸೆಂಟೇ ಒಕ್ಕಲಿಗರು ಓಟ್ ಬಂದಿದ್ದು. ಮೂವತ್ತೆರಡು ಸಾವಿರ ಜನ ಸಾಬ್ರು ದೇವೇಗೌಡರು ಓಟ್ ಕೊಟ್ಟ ಮೇಲೆ ಒಂಬತ್ತು ಸಾವಿರ ಗೆದ್ದರು. ತೆಗೆದು ನೋಡಿ, ನಿಮಗೆ ಗೊತ್ತಿಲ್ವಾ ಸ್ವಾಮೀಜಿಯವರೇ? ನಿಮಗೂ ಗೊತ್ತಿದೆ. ಓಟಿನ ಹಕ್ಕು ಕಿತ್ಕೊಳ್ಳಿ, ಇಟ್ಕೊಂಡು ತಾನೇ ಏನು ಬರ್ತಾ ಇದೆ ನಮಗೆ? ಈ ಹಕ್ಕು ಇಟ್ಟಾದ್ರೆ ಏನು ಕೊಡ್ತಾ ಇದ್ದೀರಿ? ಬೈಸ್ಕೊಳ್ಳೋರು ನಾವು, ಹೊಡೆತ ತಿನ್ನೋರು ನಾವು, ಟಾರ್ಗೆಟ್ ಮಾಡೋರು ನಾವು. ಒಂದು ಕಡೆ ಹೇಳ್ತೀರಿ ಕಾಂಗ್ರೆಸ್ ನಿಮಗೆ ಓಲೈಸ್ತಾ, ಏನು ಕಾಂಗ್ರೆಸ್ನವ್ರಾದ್ರೆ ಏನು ಕೊಟ್ಟವೆ? ಎಪ್ಪತ್ತು ವರ್ಷ ಆದ್ರೂ ಇನ್ನೂ ನಾವು ಸೌತೆಕಾಯಿ ಮಾರೋದು ತಪ್ಪಿಲ್ಲ. ನೀವೇ ಹೇಳಿದ್ರಿ ಪಂಚರ್ ಹಾಕೋರು ಅಂತ. ಏನು ಓಲೈಸಿ ಏನು ನಮಗೇನು ಏನಾದರೂ ಎತ್ಕೊಟ್ರ ಸರ್ಕಾರ ಸೊತ್ತ? ನಮಗೆ ಶಾಂತಿಯುತವಾಗಿ ಗೌರವಯುತವಾಗಿ ಮರ್ಯಾದೆಯಾಗಿ ಬದುಕಕ್ಕೆ ಬಿಡಿ ಅಂತ ಇದ್ದೀವಿ. ಆ ಬದುಕಿಗೂ ನೀವು ಬದುಕಕ್ಕೆ ಬಿಡಲ್ಲ ಅಂತ ಹೇಳಿದ್ರೆ, ಅಂದರೆ ಹುಲಿ ಹೊಡಿಬೇಕಾದ್ರೆ ಕುರಿ ಕಟ್ತಾರೆ. ಬಿ ಜೆ ಪಿಯವರು ಇಷ್ಟು ದಿವಸ ನಮ್ಮನ್ನು ತೋರಿಸೇ ಓಟ್ ಪಡ್ಕೊಂಡಿದ್ದು ಮುಂಡೆ ಬಾಬು. ನಾವಿಲ್ಲ ಅಂದರೆ ಬಿ ಜೆ ಪಿ ಇಲ್ಲ.
ಹ್ಮ್.
ಚಂದ್ರಶೇಖರ್ ಸ್ವಾಮೀಜಿಯವರೇ, ಮಹಾಬುದ್ಧಿಯವರೇ, ಸಾವಿರಿಗೆ ಓಟ್ ಇಲ್ಲ ಅಂದ್ರೆ ಮುಗೀತು, ಅವತ್ತೇ ಬಿ ಜೆ ಪಿ ಫಿನಿಶು. ಯಾರ ವಿರುದ್ಧ ಹೇಳ್ಯಾರವರು? ಅವಾಗ ಗೋತ್ರದ ಮೇಲೆ ನಡೆಯುತ್ತೆ ಎಲೆಕ್ಷನ್ನು.
ಹ್ಮ್.
ಅವಾಗ ಬರೋ ದಾಸ್ ಒಕ್ಲಿಗರು, ಗಂಗಡ್ಕಾರ ಒಕ್ಲಿಗರು, ಮರ್ಸ್ ಒಕ್ಲಿಗರು, ಲಿಂಗಾಯತರು, ಸಾದರು, ಬಣಜಿ, ಇದು ಆವಾಗ ಶುರು ಆಗುತ್ತೆ. ನಾವಿರೋದ್ರಿಂದಲೇ ನಿಮಗೆ ಗೌರವ. ನಮಗೆ ಓಟಿನ ಹಕ್ಕಿಲ್ಲ ಅಂದರೆ ಮೂರು ಕಾಸಿನ ಗೌರವ ನಿಮಗಿರಲ್ಲ. ನಮಗೆ ಅದ್ರ ಬಗ್ಗೆ ಚಿಂತೆನೇ ಇಲ್ಲ. ನಾವು ಎಮ್ ಎಲ್ ಎಗಳಾಗಬೇಕು, ಮಂತ್ರಿಗಳಾಗಬೇಕು, ಏನಾದರೂ ನಾವಿಲ್ಲ. ನಾವೇನು ಹೇಳ್ತೀವಿ, ಪುಟ್ಟಪ್ಪನವ್ರು ಹೇಳಿದ್ದಾರೆ ಸ್ವಾಮೀಜಿಯವರೇ, ನೀನು ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ವಿಜ್ಞಾನಿ ಆಗು, ರಾಜಕಾರಣಿ ಆಗು, ಏನಾದರೂ ಆಗು, ಮೊದಲು ನೀ ಮಾನವನಾಗು. ಅವಾಗ ಬಿ ಜೆ ಪಿ ಮಾಡಿದ ತಪ್ಪು, ಈ ಕಾಂಗ್ರೆಸ್ ಮಾಡಿದ್ದು ತಪ್ಪು.
ಹ್ಞೂ
ಪಾಣಿ ರೈತರ ಹೆಸರಿಗಿದ್ರೆ ಆ ಭೂಮಿಯ ಮಾಲೀಕ ಅವನೇ.
ಹ್ಞೂ
ಉಡುಪಿ ಮಠದ್ದು ಡಿಸ್ಟ್ರಿಕ್ಟ್ ಕೋರ್ಟ್ ಒಂದು ತೀರ್ಪು ಕೊಡ್ತು, ಹೈಕೋರ್ಟ್ ಇಲ್ಲ ಇದು ಮಠದ್ದೇ ಜಾಗ, ರೈತರದ್ದೇ ಅಲ್ಲ ಅಂತು.
ಹ್ಞೂ
ಅದ್ರ ಬಗ್ಗೆ ಯಾಕೆ ಬಿ ಜೆ ಪಿ ಮಾತಾಡ್ತಾ ಇಲ್ಲ? ನಾವೇನು ಹೇಳ್ತೀವಿ, ಯಾವ ಭೂಮಿಯನ್ನು ರೈತ ಹೂಳಿದಾನೋ ಅವನ ಹೆಸರಿಗೆ ಪಾಣಿ ಇದ್ದರೆ ಆ ಜಮೀನು ಅವನಿಗೆ ಹೋಗ್ಬೇಕು. ಇದರ ಬಗ್ಗೆ ರೈತ ಸಂಘದವರು ಮೊನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಿ ಜೆ ಪಿಯವರೇ ನೀವು ನಿಮ್ಮ ಪಾಡಿಗೆ ನೀವಿರಿ, ನಾವು ಆ ಜಮೀನನ್ನು ತಗೊಳ್ಳೋ ಸಾಮರ್ಥ್ಯ ರೈತರಿಗಿದೆ, ರೈತರಿಗೆ ಶಕ್ತಿ ಇದೆ, ರೈತರಿಂದ ರಾಜಕೀಯ ಪಕ್ಷ ಇದೆ ಹೊರತು ರಾಜಕೀಯ ಪಕ್ಷದಿಂದ ರೈತರಿಲ್ಲ. ರಾಜಕೀಯ ಪಕ್ಷಕ್ಕಿರೋ ಆಯಸ್ಸು ಐದು ವರ್ಷ, ಆ ಪಕ್ಷಕ್ಕೆ ಹುಡ್ಸೋ ಇರೋ ಆಯಸ್ಸು ರೈತನಿಗೆ ಅವನಿಗೆ ಸಾಯೋ ತನಕ ಅವನಿಗೆ ಹಕ್ಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಇದು ವಿವಾದನೇ ಇಲ್ಲ. ಸುಮ್ಮನೆ ಇದನ್ನು ಬಿ ಜೆ ಪಿಯವ್ರು ಹೇಳ್ತಾರೆ ಅಂಥೇಳಿ ಸ್ಟೇಜ್ ಮಾಡಿಕೊಂಡು ನೀವು ಇದನ್ನು ರಾಜ್ಯ ತುಂಬ ಟೈಮ್ ವೇಸ್ಟ್ ಮಾಡೋಕ್ಕಿಂತ ಬದಲು ಮಹದಾಯಿ ಯೋಜನೆ ತನ್ನಿ. ಸ್ವಾಮಿನಾಥನ್ ಹೇಳಿದ್ರು ಬೆಳೆ ಭತ್ತಕ್ಕೆ ಏನು ರೇಟ್ ಇರಬೇಕು, ಕಬ್ಬಿಗೆ ಏನು ರೇಟ್ ಇರಬೇಕು, ಇದಕ್ಕೆ ಹೋರಾಟ ಮಾಡ್ರಪ್ಪ. ರೈತರ ಮಕ್ಕಳಿಗೆ ಇವತ್ತು ಪ್ರವೇಶಗಳು ಸಿಗ್ತಾ ಇಲ್ಲ ವಿದ್ಯಾಸಂಸ್ಥೆಗಳಲ್ಲಿ. ರೈತರಿಗೆ ಇವತ್ತು ಬೆಳೀತಕ್ಕಂಥದಕ್ಕೆ ಜ್ಞಾನ ಇಸ್ರಾಯೇಲಿಂದ ತರ್ತಿರೋ ತರ್ರಿ. ನಾನು ಸಾಬ್ರವನಾಗಿ ಇಪ್ಪತ್ತು ವರ್ಷದಿಂದ ಹೇಳಿದ್ದೆ, ರೈತನ ಬೆಳೆ ಒಳ್ಳೇದಾಗೋದಾದ್ರೆ ಇಸ್ರಾಯೇಲಿನ ತತ್ವ ಜ್ಞಾನ ತಂದ್ರು ನಾನು ಅದಕ್ಕೆ ಸ್ವಾಗತ ಮಾಡ್ತೇನೆ. ನನ್ನ ರೈತನ ಕಲ್ಯಾಣ ಆಗ್ಬೇಕು ನನಗೆ. ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಮಾಡಿ ಗೌರವದಿಂದ ರೈತ ಬಾಳಬೇಕು. ಇವತ್ತು ಅದು ಬಾಳ್ತಾ ಇದ್ದಾರಾ? ಇಷ್ಟು ಜನ ರೈತರು ಆ ಥರ ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಯಾರಾದ್ರೂ ಸ್ವಾಮಿಗಳು ಮೆರವಣಿಗೆ ಹೊಂಟಿದ್ರಾ? ಹಾ, ರೈತರು ಸತ್ತಾಗ ನೀವು ಹೋಗ್ತಾ ಇಲ್ಲ. ಖುದ್ ಸಿದ್ದರಾಮಯ್ಯನೇ ಆರ್ಡರ್ ಮಾಡಿದ್ದಾರೆ ಈಗ, ಎಲ್ಲೋ ಪಾಣಿ ಬದಲಾವಣೆ ಆಗಂಗಿಲ್ಲ, ಎಲ್ಲ ಆರ್ಡರ್ಗಳು ಕ್ಯಾನ್ಸಲ್ ಆಗಿದೆ. ಅಷ್ಟು ಹೇಳಿದ್ಮೇಲೂ ನೀವು ಮೆರವಣಿಗೆ ಹೋಗ್ತಾ ಇದ್ರಂದ್ರೆ ಇದರ ಅರ್ಥ ಏನು?
ಅಲ್ಲ, ಗೆಜೆಟ್ ನೋಟಿಫಿಕೇಶನ್ ರದ್ದು ಮಾಡಿ ಅಂತ ಹೇಳ್ತಿದ್ದಾರೆ ಅವರು.
ಅದು ಆ ಗೆಜೆಟ್ ನೋಟಿಫಿಕೇಶನ್ ತನ್ನಾಗೆ ಆಗತ್ತೆ. ಭೂ ಸುಧಾರಣೆ ಆಕ್ಟ್ ಪ್ರಕಾರವಾಗಿ ಪಾಣಿ ಇದ್ರೆ ಗೆಜೆಟಿಂದ ಏನು ಪ್ರಶ್ನೆ ಬರಲ್ಲ.
ಹ್ಞೂ
ಪಾಣಿ is very important, ಅದೇ ದೊಡ್ಡ ಹಕ್ಕು. ಅದು ಬಂತು ಅಂತ ಹೇಳಿದ್ರೆ ಇನ್ನೇನು ಆಗ್ಬೇಕಾದ್ದೇ ಇಲ್ಲ.
ಈಗ ಪಹಣಿಗಳ ತನ್ನ ದಾಖಲು ಮಾಡ್ತಿರೋದು ವರ್ಕ್ ಪ್ರಾಪರ್ಟಿ ಅಂತ ದಾಖಲು ಮಾಡ್ತಿರೋ ಕಾರಣಕ್ಕೋಸ್ಕರನೇ ರಾಜ್.
ಪಾಣಿ ಹೆಸರು ಯಾರಿಗಿದೆ?
ಹ್ಞೂ
ಯಾರಾದ್ರೂ ಆಗಿಲ್ರಿ.
ಓಕೆ.
ಗಂಡ ಯಾರು?
ಹ್ಞೂ ಹ್ಞೂ ಹ್ಞೂ
ನಾನು. ಮುಗೀತು. ಪಕ್ಕದ ಮನೆ ಸಿದ್ದಪ್ಪ, ಆ ಕಡೆ ಬಸಪ್ಪ ತಗೊಂಡು ಏನ್ ಮಾಡ್ತೀರಿ ನೀವು?
ಹ್ಞೂ
ನಿಮ್ಮ ಹೆಸರಿಗೆ ಪಾಣಿ ಇದೆಯೋ ಮುಗೀತದ, ಅವನೇ ಒಡೆಯ, ಅವನ್ ಭೂಮಿ ಮಾಡ್ತಾ ಇದ್ದಾನೆ. ಯಾರಾದ್ರೂ ಬಿಡ್ಸಕ್ ಹೋಗೋರ?
ಹ್ಮ್
ಭೂಮಿ ಬಿಡು ಅಂತ ಯಾರಾದ್ರೂ ಹೇಳಿದಾರ? ಹೇಳಿ ಎಲ್ಲಾದ್ರೂ ಒಂದು ನಿದರ್ಶನವನ್ನ. ಹಾವೇರಿಯಲ್ಲಿ ಒಂದು ನಾಲ್ಕು ಎಕರೆ ಅಕ್ ಅತಿಕ್ರಮಣ ಆಗಿದೆ ಅಂದ್ರು, ಅದಕ್ಕೂ ನಾವು ಡಿ ಸಿ ಹೇಳಿದ್ದೇವೆ, ಕೂಡಲೇ ಮಧ್ಯಪ್ರವೇಶ ಮಾಡಿ ರೈತರಿಗೆ ಆ ಜಮೀನು ಡಿ ಸಿ ಬಿಟ್ಕೊಡ್ಬೇಕು ಅಂತ.
ಅವ್ರು ಒಂದೂವರೆ ಲಕ್ಷ ಇದೆ ಅಂತ ಹೇಳಿದ್ರು, ಒಂದೂವರೆ ಲಕ್ಷ ಕೋಟಿ ಬೆಲೆ ಬಾಳುವಂಥ ಪ್ರಾಪರ್ಟಿ ಇದೆ ಅಂತ ಹೇಳಿದ್ರು. ವಿಶೇಷವಾಗಿ ಕಾಂಗ್ರೆಸ್ ನಾಯಕರ ಹೆಸರಲ್ಲೇ ಎಲ್ಲ ಹೇಳಿದ್ರು, ತಮ್ಮ ಹೆಸರನ್ನು ಹೇಳಿದ್ರು ಅನ್ಸುತ್ತೆ ಮೋಸ್ಟ್ಲಿ ಆ ಟೈಮ್ನಲ್ಲಿ.
ಅದಕ್ಕೆ ನಾನು ಮಾನಿಪಾಡಿ ಮೇಲೆ ಕೇಸ್ ಹಾಕಿದ್ದೆ.
ಹ್ಮ್ ಹ್ಮ್
ನನ್ನ ಹೆಸರು ಇವತ್ತು ನಾನು ಹೇಳ್ತಾ ಇದ್ದೀನಿ, ಒಂದು ಇಂಚು ಜಾಗ ವಫ್ದು ನನ್ನ ಹೆಸರಲ್ಲಿ ಇದೆ ಅಂತ ಯಾರಾದರೂ ಸಾಬೀತುಪಡಿಸಿದ್ರೆ ಸಾರ್ವಜನಿಕ ಜೀವನದಿಂದ ನಾನು ರಿಟೈರ್ಡ್ ಆಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾನು ದಾನ ಕೊಟ್ಟವನು, ಐವತ್ತು ಎಕರೆ ಜಾಗ ಕೋಲಾರದಲ್ಲಿ ನಾನು ದಾನ ಕೊಟ್ಟಿದ್ದೇನೆ. ಇವತ್ತು ಮಾಣಿಪಾಡಿ ರಿಪೋರ್ಟ್ ಅವನು ಹೇಳ್ತಾ ಹೋದ, ಯಾರ್ಯಾರು ವೋಟರ್ ಲಿಸ್ಟಲ್ಲಿ ಹೆಸರಿದ್ದೋ ಅವರೆಲ್ಲರದ್ದು ಹೇಳ್ಬಿಟ್ಟ ಅವನು.
ಹ್ಮ್
ಬಿ ಜೆ ಪಿಯವ್ರು ಐದು ವರ್ಷ ನೀವಿದ್ರಲ್ಲ, ಸಿ ಬಿ I enquiry ಮಾಡ್ಬೋದಾಗಿತ್ತಲ್ಲ, ಇದೇ ನಿಮಗೆ ತಾಕತ್ತು? ಯತ್ನಾಳ, ಮೋದಿ ನಿನಗೆ ಭಾರಿ ಕ್ಲೋಸ್ ತಾನೆ, ಸಿ ಬಿ I enquiry ಮಾಡ್ಸಪ್ಪ, ಯಾರ್ಯಾರು ಕಾಂಗ್ರೆಸ್ ನಾಯಕರು ಎಲ್ಲರದ್ದು ಹೊರಗೆ ಬರಲಿ, ನಾನಿದ್ರೆ ನಮ್ದು ಹೊರಗೆ ಬರಲಿ. ಅದು ಮಾಡೋದು ಬಿಟ್ಟು ನೀವು ಬಜಾರ್ದಲ್ಲಿ ಬೊಂಬಡ ಹೊಡೆದ್ರೆ ಪ್ರಯೋಜನ ಏನು? ಮಹಾರಾಜರ ಮಗಳಿಗೆ ಮದುವೆ ಆದೆ ಮದುವೆ ಆದೆ ಮದುವೆ ಆದೆ ಅಂತ ಬೊಂಬಡ ಬಡಿಯೋದು.
ಹ್ಮ್
ಎಲ್ಲ ಆಯ್ತು ಮದುವೆ ಅಂದ್ರೆ ನಾನು ಒಪ್ಕೊಂಡಿದ್ದೀನಿ, ಇನ್ನೂ ಅವಳು ಒಪ್ಕೊಂಡಿಲ್ಲ ಅಂದಂಗೆ ಆಯ್ತಿದು. ನಿಮ್ಮ ಕೈಯಲ್ಲಿ ಕೇಂದ್ರ ಸರ್ಕಾರ ಇದೆ, ಮಾಡಿ ಸಿ ಬಿ I enquiry. ಅದು ಬಿಟ್ಬಿಟ್ಟು ನೀವು ಸುಮ್ಮನೆ ಬಜಾರಲ್ಲಿ ಈ ಓಟ್ ಸಿಗತ್ತೆ ಇದರಿಂದ ನಿಮಗೆ ಸಿಗಲ್ಲ. ಶಿಗ್ಗಾವಿಯಲ್ಲಿ ಇದು ಹೇಳೇ ಹಾಳಾಗಾದ್ರಿ ನೀವು, ಶಿಗ್ಗಾವಿಯಲ್ಲಿ ಇದನ್ನು ಹೇಳೇ ಹಾಳಾದ್ರಿ.
ಹ್ಮ್
ರೈತರು ಉಗಿದ್ ಕಳಿಸಿದ್ರು ನಿಮಗೆ. ಈ ಕಾಂಗ್ರೆಸ್ನವ್ರಿಗೆ ಸರಿಯಾಗಿ ಹೇಳಂಗೆ ಇನ್ನೂ ಹೇಳಿರ್ತಿದ್ರೆ ಐವತ್ತು ಸಾವಿರದಿಂದ ಗೆದ್ದಿರೋರಲ್ಲಿ. ಸಂಡೂರ್ನಲ್ಲಿ ಏನಾಯ್ತು? ಅಲ್ಲೂ ಇದೇ ಆಯ್ತು. ಜನ, ಕರ್ನಾಟಕ ರಾಜ್ಯದ ಜನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಮ್ಮ ಹಕ್ಕು, ನಮ್ಮ ಜೀವ ಅದು. ಉಡುಪಿ ಸ್ವಾಮಿಗಳು ಏನು ಹೇಳಿದ್ರು?
ಬದಲಾಯಿಸ್ತೀವಿ,
ಇದನ್ನು ಬದಲಾಯಿಸಿ ಅಂತ. ಇವ್ರ ಬುದ್ಧಿ ಬಿ ಜೆ ಪಿಯವ್ರ ಏನಿದೆ ಪ್ಲಾನ್ ಗೊತ್ತಾಯ್ತಾ? ಅವ್ರೇನು ಹೇಳ್ತಾರೆ? ಛಲವಾದಿ ಯಾರು ಇದಾರಲ್ಲ ಎಮ್ ಎಲ್ ಸಿ ನಾರಾಯಣ ಸ್ವಾಮಿ ಛಲವಾದಿ
ಹ್ಮ್ ಹ್ಮ್.
ಮಗ, ಉಡುಪಿ ಸ್ವಾಮಿಗಳು ಸಂವಿಧಾನ ಬದಲಾಯಿಸು ಅಂತ ಹೇಳಿದ್ರಲ್ಲ ಮಗ, ಏನ್ ಹೇಳ್ತೀಯಪ್ಪ? ಉಡುಪಿ ಮಠದ ಎದುರುಗಡೆ ಹೋಗಿ ಧರ್ಣ ಮಾಡ್ತಿರೋ, ಇದೇ ನಿಮ್ಗೆ ಆ ಶಕ್ತಿ? ಇವತ್ತು ಆ ಸ್ವಾಮಿ ಏನ್ ಆ ಥರ ಹೇಳಿದ್ದಾರೆ, ಕೇಂದ್ರ ಸರ್ಕಾರದವ್ರು ಕೂಡಲೇ ಹೇಳಬೇಕು, ಇದು ಹೇಳಿರೋ ತಪ್ಪು. ಸಂವಿಧಾನದ ಒಂದೊಂದು ಹಾಳೆನೇ ಕೀಳ್ತಾ ಇದ್ದಾರೆ ಇವರು, ಡೈಲಿ ಒಂದೊಂದು ಹಾಳೆ ಕೀಳ್ತಾ ಇದ್ದಾರೆ. ಕೇಂದ್ರದಲ್ಲಿ ವಕ್ಫ್ ಬಿಲ್ ಅಂತ ತರ್ತಾ ಇದ್ದಾರೆ. ಏನದು? ಕೋರ್ಟ್ ಮುಂದೆ ಅದು ನಿಲ್ಲತ್ತಾ?